ನಿಮಗೆಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮಹಾತ್ಮ ಗಾಂಧೀಜಿಯವರು ಒಂದು ಮಾತಾಡ್ತಾರೆ, ಈ ದೇಶದ ಉನ್ನತಿ ಅನ್ನುವಂಥದ್ದು, ಈ ದೇಶದ ಏಳಿಗೆ ಅನ್ನುವಂಥದ್ದು ಆಗ್ಬೇಕಂತ ಹೇಳಿದ್ರೆ ದೇಶದಲ್ಲಿರುವಂತ ಎಲ್ಲ ಹಳ್ಳಿಗಳಲ್ಲೂ ಹಳ್ಳಿಗಳಲ್ಲಿ ವಾಸವಾಗಿರುವಂತ ಎಲ್ಲ ಮಕ್ಕಳಿಗೂ ಶಿಕ್ಷಣ ಸಿಗ್ಬೇಕಂತ ಹೇಳ್ಕೊಂಡು, ಎಲ್ಲ ಹಳ್ಳಿಗಳಿಗೂ ಶಿಕ್ಷಣ ಸಿಗ್ಬೇಕಂತ ಹೇಳಿದ್ರೆ ಖಂಡಿತವಾಗಿಯೂ ಅದು ಕೇವಲ ಕೆಲವೇ ಕೆಲವು ವರ್ಷಗಳಲ್ಲಿ ಸಾಧ್ಯವಿಲ್ಲ. ಆದರೆ ಕಳೆದ ಮೂರು ವರ್ಷಗಳಿಂದ ಬೈಂದೂರು ಕುಂದಾಪುರ ತಾಲೂಕಿನ ಹಳ್ಳಿ ಹಳ್ಳಿಗಳಿಗೂ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಟ್ಟು ಎಲ್ಲ ಹಳ್ಳಿಗಳಲ್ಲಿ ಇರುವಂತ ಪುಟಾಣಿ ಮಕ್ಕಳನ್ನ ಜನತಾ ಸಮೂಹ ಶಿಕ್ಷಣ ಸಂಸ್ಥೆಗೆ ಆಕರ್ಷಣೆ ಮಾಡುವಂತ ಕಾರ್ಯವನ್ನ ನಾವು ಮಾಡಿದ್ದೇವೆ. ಸುದೃಢ ಬಲಿಷ್ಠ ದೇಶ ನಿರ್ಮಾಣ ಕಾರ್ಯದಲ್ಲಿ ಅಥವಾ ರಾಜ್ಯದ ಏಳಿಗೆಗೆ, ಜಿಲ್ಲೆಯ ಒಂದು ಸೊಗಸಾದ ಕನಸಿಗೆ, ಕುಂದಾಪುರ ಹಾಗೂ ಬೈಂದೂರು ತಾಲೂಕಿನ ಒಂದು ಕನಸಿಗೆ ಜನತಾ ಸಮೂಹ ಶಿಕ್ಷಣ ಸಂಸ್ಥೆಯವರ ಒಂದು ಕೊಡುಗೆ ಅನ್ನುವಂಥದ್ದು ಖಂಡಿತವಾಗಿ ಹೇಳ್ತೀನಿ ಗಮನಾರ್ಹವಾದಂಥದ್ದು. ಆ ಒಂದು ಖುಷಿಯ ಒಂದು ಈ ಸಮಾರಂಭದಲ್ಲಿ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯನ ಕೋರ್ತಾ ಇದ್ದೇನೆ. ಮಕ್ಕಳ, ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಈ ಆಚರಣೆ ಮಾಡಲಿಕ್ಕೆ ನಮಗೆ ಈ ಸ್ವಾತಂತ್ರ್ಯವನ್ನು ತಂದುಕೊಡ್ಲಿಕ್ಕೆ ಅದೆಷ್ಟೋ ವೀರ ಯೋಧರು, ನಮ್ಮ ಪೂರ್ವಜರು ತಮ್ಮ ಬಲಿದಾನವನ್ನು ಮಾಡಿದ್ದಾರೆ. ಅವರ ತ್ಯಾಗ, ಬಲಿದಾನ ಇವೆಲ್ಲವನ್ನ ನಾವು ಇವತ್ತಿನ ದಿನ ಸ್ಮರಿಸಬೇಕಾಗಿದೆ. ಕೇವಲ ನಾವು ಒಂದು ಕಡೆ ಒಗ್ಗೂಡ್ತೇವೆ, ಬಾವುಟವನ್ನು ಹಾರಿಸ್ತೇವೆ, ಸಿಹಿ ತಿಂಡಿಯನ್ನು ಹಂಚ್ತೀವಿ ಅಂತ ಹೇಳಿದ್ರೆ ಅದು ನಿಜವಾದ ಸ್ವಾತಂತ್ರ್ಯ ಅಲ್ಲ. ಆ ಸ್ವಾತಂತ್ರ್ಯ ಎಲ್ಲಿರ್ತದೆ ಅಂತ ಹೇಳಿದ್ರೆ ನಿಮಗೊಂದು ಗುರಿ ಇರಬೇಕು, ವಿಷನ್ ಇರಬೇಕು. ಎಸ್, ನಿಮ್ಗೆಲ್ಲರಿಗೂ ಗುರಿ ಇದೆ, ವಿಷನ್ ಇದೆ, ನಾನು ಅದಾಗಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಖಂಡಿತ ಆ ಗುರಿ ಕಡೆ ಹೋಗಿ ನೀವು. ಆದ್ರೆ ಅದು ಆಗಿಲ್ಲ ಅಂತ ಹೇಳಿದ್ರೆ ಹತಾಶರಾಗಬೇಡಿ. ಸಮಾಜ, ದೇಶ ಬಲಿಷ್ಠವಾಗಿದೆ. ಯಾಕಂತ ಹೇಳಿದ್ರೆ ಈ ದೇಶ ಜಾಗತಿಕ ಮಟ್ಟದಲ್ಲಿ ತನ್ನದೇ ಆದ ಹೆಸರನ್ನ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ನಾವು ಎಪ್ಪತ್ತ ಎಂಟು ವರ್ಷ ಹಿಂದೆ ಹೋದಾಗ ನಮ್ಮ ದೇಶ ಹೇಗಿತ್ತು ಅಥವಾ ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ನಾವು ಏನ್ ಬರ್ತಾ ಇದ್ವಿ ಹಾಗಿಲ್ಲ. ಇವಾಗ ನಾವು ಮುಂದುವರೆದಿದ್ದೇವೆ. ನಿಮ್ಮನ್ನ ನೀವು ಈ ಸಮಾಜದಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೇಕು, ಜೀವನದಲ್ಲಿ ಸಾಧನೆ ಮಾಡ್ಬೇಕಂತ ಹೇಳಿದ್ರೆ ಇಂಥ ಶಿಕ್ಷಣ ಕ್ಷೇತ್ರಗಳು ನಿಮ್ಮ ಹಿಂದೆ ಖಂಡಿತ ಬರ್ತವೆ. ಶಿಕ್ಷಣ ಅಂತ ಹೇಳಿದ ತಕ್ಷಣ ನೆನಪಾಗ್ತದೆ ಕೇವಲ ಪಠ್ಯ ಪ್ರವಚನ ಅಲ್ಲ, ಎಲ್ಲ ವಿಭಾಗಗಳಲ್ಲೂ ನೀವು ನಿಮ್ಮನ್ನು ತೊಡಗಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಒಂದು ಶಿಕ್ಷಣ ಸಂಸ್ಥೆ ಹೆಸರು ಮಾಡ್ತದಂತ ಹೇಳಿದ್ರೆ ಖಾಲಿ ಪಠ್ಯದಲ್ಲಿ ಮಾತ್ರ ಅಲ್ಲ, ಪಠ್ಯದಲ್ಲಿ ಮಾಡ್ತಾ ಇರದೆ ಆದ್ರೂ ನೀವು ಪಠ್ಯೇತರ ಚಟುವಟಿಕೆಗಳನ್ನು ನಿಮ್ಮನ್ನು ಭಾಗವಹಿಸ್ಕೊಳ್ಬೇಕು. ಅದು ಶಿಕ್ಷಣದ ಶಿಕ್ಷಣೇತರ ಕ್ಷೇತ್ರಗಳಾದಂತ ಕ್ರೀಡೆ ಇದ್ದಿರ್ಬೋದು, ಸಾಂಸ್ಕೃತಿಕ ವಿಭಾಗ ಇದ್ದಿರ್ಬೋದು. ನೋಡಿ, ಒಂದೇ ವಿಚಾರ ನಿಮ್ ತಲೆಯಲ್ಲಿ ಬರಬೇಕು, ನಾವು ನಮ್ಮ ಒಂದು ಜೀವಿತಾವಧಿಯಲ್ಲಿ ಈ ಸಮಾಜಕ್ಕೆ, ಈ ದೇಶಕ್ಕೆ ಏನಾದ್ರೂ ಕೊಡಮಾಡ್ಬೇಕು ಅಂತ ಒಂದು ಮಹಾನ್ ನಾಯಕರು, ಅಂತ ಒಂದು ಈ ಸಮಾಜ ಒಳ್ಳೇದಾಗ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಎಷ್ಟೋ ಜನ ಅವಿರತ ಪರಿಶ್ರಮ ಪಡ್ತಾರೆ. ಅಂಥದ್ರಲ್ಲಿ ಒಂದು ನಾಲ್ಕರಿಂದ ಐದು ಈ ಭಾಗದ ಸಮಾಜ ಸೇವಕರನ್ನ, ಅದರಲ್ಲೂ ಮುಖ್ಯವಾಗಿ ದೇಶ ಸೈನಿಕರನ್ನ ಅಥವಾ ನಮ್ಮ ಕೃಷಿಕ ವರ್ಗದವರನ್ನ, ಹಾಗೆ ಸಮಾಜ ಸೇವೆಯನ್ನ, ಶಿಕ್ಷಣ ಸೇವೆಯನ್ನ ಗುರುತಿಸಿ ನಾವಿವತ್ತು ಸನ್ಮಾನ ಮಾಡ್ಲಿಕ್ಕಿದ್ದೇವೆ. ಮತ್ತೆ ಒಂದು ವಿಚಾರ ನಾನು ಹೇಳ್ತೀನಿ ಕೇಳಿ, ದೇಶ ಉದ್ಧಾರ ಆಗ್ಬೇಕಾದ್ರೆ ನಾವು ಪ್ರಪ್ರಥಮವಾಗಿ ಈ ದೇಶಕ್ಕೆ ಹಾಗೆ ಈ ದೇಶವನ್ನ ಕಾಯುವಂತ ಸೈನಿಕರನ್ನ ಗೌರವಿಸಬೇಕು. ನಮ್ಮೆಲ್ಲ ಹಸಿವನ್ನ ನೀಗಿಸುವಂತಹ ಕೃಷಿಕ ವರ್ಗದವರನ್ನ ಸನ್ಮಾನಿಸಬೇಕು. ಹಾಗಿದ್ದಾಗ ಮಾತ್ರ ನಮಗೆ ಅದು ನಿಜವಾದ ಸ್ವಾತಂತ್ರ್ಯ. ನೆನ್ಪಿಟ್ಕೊಳ್ಳಿ, ನಿಮ್ಮ ಒಂದು ಆಶಯ, ನಿಮ್ಮ ಒಂದು ಆಕಾಂಕ್ಷೆ ಬೇರೇನೋ ಆಗಿರ್ಬೋದು, ನೀವು ಬೇರೇನೋ ಆಗ್ಬೋದು, ಅದರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ದೇಶ ವಿಶಾಲವಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಅದೆಷ್ಟೋ ಅಚೀವ್ಮೆಂಟ್ಸ್ ನಮ್ಮ ಒಂದು ದೇಶದಲ್ಲಿ ಆಗ್ತಾ ಇದೆ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೊಂಬತ್ತರ ಸ್ವಾತಂತ್ರ್ಯದ ಶುಭಾಶಯವನ್ನು ಕೋರ್ತಾ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.